ಸಾವಿತ್ರಿ ಬಾಪುಲೆ ಅವರ ಜಯಂತಿಯ ಶುಭಾಶಯಗಳು. ಅದರ ಅಂಗವಾಗಿ ಇವತ್ತು ಭಾರತದಾದ್ಯಂತ ರಾಷ್ಟ್ರೀಯ ಶಿಕ್ಷಕಿಯರ ದಿನ ಅಂತ ಆಚರಣೆ ಮಾಡ್ತಾರೆ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಭಾರತದ ಮೊದಲ ಏನಪ್ಪ ಅಂದ್ರೆ ಲೇಡಿ ಟೀಚರ್ ಇವರು. ಇವರ ಒಂದು ಜನ್ಮದಿನದ ಪ್ರಯುಕ್ತ ಭಾರತದಾದ್ಯಂತ ಏನಪ್ಪ ಅಂತಂದ್ರೆ ಶಿಕ್ಷಕಿಯರಿಗೆ ಒಂದು ಗೌರವ ಸೂಚಿಸ್ಬೇಕಂತೇಳಿ ಇವತ್ತು ರಾಷ್ಟ್ರೀಯ ಶಿಕ್ಷಕಿಯರ ದಿನಾಚರಣೆ ಅಂತ ಕೂಡ ಆಚರಣೆ ಮಾಡ್ತಾರೆ. ಅದರ ಪ್ರಯುಕ್ತ ನಮ್ಮ ಶಾಲೆಯ ಎಲ್ಲ ಗುರುಮಾತೆಯರಿಗೆ ಏನಪ್ಪ ಅಂದ್ರೆ ವೇದಿಕೆ ಮೇಲೆ ಇವತ್ತು ನಾವು ಕುಳ್ಳಿರಿಸಿ ಅವರಿಗೆ ಏನಪ್ಪ ಅಂತಂದ್ರೆ ಒಂದು ಗೌರವವನ್ನು ಸೂಚಿಸ್ತಾ ಇದ್ದೀವಿ. ಎಲ್ಲರಿಗೂ ಕೂಡ, ಎಲ್ಲ ನಮ್ಮ ಶಾಲೆಯ ಎಲ್ಲ ಗುರುಮಾತೆಯರಿಗೂ ಕೂಡ ರಾಷ್ಟ್ರೀಯ ಶಿಕ್ಷಕಿಯರ ದಿನದ ಶುಭಾಶಯಗಳು. ಎಸ್, ಸಾವಿತ್ರಿ ಬಾಪುಲೆ ಅವರು ಏನಪ್ಪ ಅಂತಂತಂದ್ರೆ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಇವರ ಜನನ ಆಗ್ತದೆ. 1831 ಜನವರಿ 3ನೇ ತಾರೀಕು ಇವ್ರದ್ದು ಜನನ ಆಗ್ತದೆ. 9ನೇ ವರ್ಷಕ್ಕೆ ಮದುವೆ ಮಾಡಿ ಕೊಡ್ತಾರೆ ನೋಡ್ರಿ. ಅವಾಗೆಲ್ಲ ಬಾಲ್ಯ ವಿವಾಹ ಇತ್ತು. ಈಗೆಲ್ಲ ಎಜುಕೇಟೆಡ್ ಸಮಾಜ ಅದ, ಈಗೆಲ್ಲ ಓದ್ತೀರಿ, ಬರೀತೀರಿ. ಹಿಂದಕ್ಕೆ ಏನಪ್ಪ ಅಂದ್ರೆ ಬಾಲ್ಯ ವಿವಾಹ ಭಾಳ ಇತ್ತು ಆ ಕಾಲದಾಗ. 9ನೇ ವರ್ಷಕ್ಕೆ ಜ್ಯೋತಿ ಬಾಪುಲಿ ಅವರಿಗೆ ಇವರಿಗೆ ಮದುವೆ ಮಾಡಿ ಕೊಡ್ತಾರೆ. ಸಣ್ಣ ವಯಸ್ಸಾಗೆ ತಾಯಿಯನ್ನ ಕಳ್ಕೊತಾರೆ ಸಾವಿತ್ರಿ ಬಾಪುಲಿ ಅವರು. ಆದ್ರೆ ಅವ್ರ ಚಿಕ್ಕಮ್ಮ ಅಂದ್ರ ಅವರ ತಾಯಿಯ ಸಂಬಂಧಿ ಇವ್ರನ್ನ ಸಾಕ್ತಾರೆ. ಆ ಹೆಣ್ಣಿಗೂ ಕೂಡ ಏನಪ್ಪಾ ಅಂತಂದ್ರೆ ಶಿಕ್ಷಣದ ಬಗ್ಗೆ ಅಪಾರ ಒಲವಿತ್ತು ಅವ್ರ ಚಿಕ್ಕಮ್ಮಗ. ಇವ್ರಿಗೂ ಕೂಡ ಅಷ್ಟೇ ಒಲವು. ಇವರಿಬ್ಬರು ಏನ್ ಮಾಡ್ತಾರಪ್ಪ ಅಂದ್ರೆ ಚಿಕ್ಕಮ್ಮ ಮತ್ತು ಮಗಳು ಕಲ್ತು ಜ್ಯೋತಿ ಬಾಪುಲಿ ಅವರು ವೆಲ್ ಎಜುಕೇಟೆಡ್, ಮಹಾತ್ಮ ಅಂತ ಕರೀತಾರೆ ಅವ್ರಿಗೆ. ಮಹಾತ್ಮ ಗಾಂಧಿ ಹಂಗ ಮಹಾತ್ಮ ಜ್ಯೋತಿ ಬಾಪುಲಿ ಅಂತ ಬಿರುದು ಕೊಟ್ಟಾರ ಬ್ರಿಟಿಷ್ ಸರ್ಕಾರ ಅವ್ರಿಗೆ. ಹಂಗ ಅವ್ರಿಗೆ ಕೇಳ್ತಾರೆ ಗಂಡಗ, ನೀವೇ ನಮ್ಗೆ ಎಜುಕೇಶನ್ ಹೇಳಿಕೊಡ್ರಿ, ನಮ್ಗೆ ಅಕ್ಷರಗಳನ್ನ ಹೇಳಿಕೊಡ್ರಿ, ನಾವು ಕೂಡ ಸಮಾಜದಲ್ಲಿ ಸೇವೆ ಮಾಡ್ತೀವಂತ. ಅದಕ್ಕೆ ಜ್ಯೋತಿ ಬಾಪುಲಿ ಅವರು ಬಹಳಷ್ಟು ಖುಷಿಯಾಗಿ ಒಪ್ಪುತ್ತಾರೆ. ಇವರಿಬ್ಬರಿಗೂ ಕೂಡ ಅಕ್ಷರವನ್ನು ಅವರೇ ಕಲಿಸ್ತಾರೆ ನೋಡ್ರಿ. ಎಲ್ಲ ಈಗ ಎಲ್ಲ ಎಜುಕೇಟೆಡ್ ಆಗಿ ಮದುವೆ ಆಗ್ತೀರಿ, ಆದ್ರೆ ಸಾವಿತ್ರಿ ಬಾಪುಲಿ ಅವರು ಮದುವೆಯಾಗಿ ಎಜುಕೇಟೆಡ್ ಆದವರು. ಅವರ ಮೊದಲ ಗುರು ಅವ್ರ ಗಂಡ ಜ್ಯೋತಿ ಬಾಪುಲಿ ಅವರು. ಖುಷಿಯಿಂದ ಕಲಿಸ್ತಾರ. ಕಲಿಸಿ 1848ಕ್ಕೆ ಪುನಾದಾಗ ಏನಪ್ಪಾ ಅಂತಂದ್ರ ಭಾರತದ ಎರಡನೇ ಹೆಣ್ಣು ಮಕ್ಕಳ ಶಾಲೆಯನ್ನ ಆರಂಭ ಮಾಡ್ತಾರ. ಅದರ ಮೊದಲ ಹೆಡ್ ಮಾಸ್ಟರ್, ಮುಖ್ಯೋಪಾಧ್ಯಾಯಿನಿಯಾಗಿ ಇವ್ರನ್ನೇ ನೇಮಕ ಮಾಡ್ತಾರೆ. ಅಂತ ಅಷ್ಟೊತ್ತಿಗೆ ಇವ್ರದ್ದು ಕೂಡ ಟ್ರೈನಿಂಗ್ ಆಗಿರ್ತದ, ಟೀಚರ್ ಟ್ರೈನಿಂಗ್. ಭಾರತದ ಮೊದಲ ಮಹಿಳೆ, ಟೀಚರ್ ಟ್ರೈನಿಂಗ್ ಮುಗಿಸಿರ್ತಕ್ಕಂಥ ಭಾರತದ ಮೊದಲ ಲೇಡಿ ಮಹಿಳೆ ಅವರು. ಅಷ್ಟೊತ್ತಿಗೆ ಅವ್ರದ್ದು ಟ್ರೈನಿಂಗ್ ಆಗಿರ್ತದೆ. ಹೆಡ್ ಮಾಸ್ಟರ್ ಆಗಿ ಅಪಾಯಿಂಟ್ ಮಾಡ್ತಾರೆ ಆ ಶಾಲೆಗೆ. ಅವಾಗ ಒಂಬತ್ತು ಜನ ಆ ಶಾಲೆಯಲ್ಲಿ ಮಕ್ಕಳು. ಯಾಕಂದ್ರೆ ಅವಾಗ ನಿಮ್ಗೆ ಗೊತ್ತು ಇಂದಿನ ಸಮಾಜ ಹೆಂಗಿತ್ತು. ಬರೀ ಗಂಡು ಮಕ್ಕಳಿಗೆ ಏನಪ್ಪಾ ಅಂತಂದ್ರೆ ಎಜುಕೇಶನ್ ಅಂದ್ರೆ ಗಂಡು ಮಕ್ಕಳು, ಅದರಲ್ಲೂ ಎಸ್ಪೆಷಲಿ ಮೇಲ್ಜಾತಿಯ ಮಕ್ಕಳಿಗಂತೂ ಇತ್ತು. ಹೆಣ್ಣು ಮಕ್ಕಳು ಶಾಲೆಗೆ ಹೋಗೋದೇ ಅವಾಗ ಏನಪ್ಪ ಒಂದು ಸೂಪರ್ಸ್ಟಿಷಿಯಸ್ ಏನಂತೀರಿ, ಎಲ್ಲ ಮೂಢನಂಬಿಕೆಗಳಿದ್ದು. ಹೆಣ್ಣು ಶಾಲೆಗೆ ಹೋಗಂಗಿಲ್ಲ, ಆಕೆ ಏನಿದ್ರು ನಾಲ್ಕು ಗೋಡೆಗಳ ಮಧ್ಯೆ ಇರಬೇಕು ಅಂತ ಎಲ್ಲ ಹಿಂದಕ್ಕೆ ಒಂದು ಮೂಢನಂಬಿಕೆಗಳು. ಅದನ್ನೆಲ್ಲ ಕೂಡ ಹೋಗಲಾಡಿಸ್ಬೇಕಂತ ಇವರು ಬಹಳಷ್ಟು ಪ್ರಯತ್ನ ಪಟ್ಟರು. 48 ಹೇಳಿದ್ನಲ್ಲ, 1848ರ ಮೊದಲ ಹೆಣ್ಣು ಮಕ್ಕಳು ಶಾಲೆ ತೆಗಿತಾರೆ. ಒಂಬತ್ತು ಮಂದಿ, ಬರೀ ಒಂಬತ್ತು ಮಂದಿಯಿಂದ ಸ್ಟಾರ್ಟ್ ಆಗ್ತದೆ. ಬರ್ತಾ ಬರ್ತಾ ಇವರ ಒಂದು ಏನಪ್ಪ ಅಂದ್ರೆ ಕಾಯಕದಿಂದ ಬಹಳಷ್ಟು ಸಂಖ್ಯೆ ಜಾಸ್ತಿ ಆಗ್ತದೆ.
1848ರಿಂದ ಹಿಡಿದು 1852ರವರೆಗೆ 18 ಶಾಲೆಗಳನ್ನ ಸ್ಥಾಪನೆ ಮಾಡ್ತಾರ 4 ವರ್ಷದಾಗ. ನೋಡ್ರಿ, ಇದು ಯಾರು ಗೌರ್ಮೆಂಟ್ದಲ್ಲ, ಅವರು ತಮ್ಮ ಸ್ವಂತ ರೊಕ್ಕದಿಂದ ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡ್ಬೇಕಂತ ಏನಪ್ಪಾ ಅಂದ್ರೆ ತಮ್ಮ ಸ್ವಂತ ರೊಕ್ಕದಿಂದ ಜ್ಯೋತಿ ಬಾಪುಲೆ ಅವರು ಮತ್ತು ಸಾವಿತ್ರಿ ಬಾಪುಲೆ ಅವರು 18 ಹೆಣ್ಣು ಮಕ್ಕಳ ಶಾಲೆಗಳನ್ನ ತೆಗೆದು ಹೆಣ್ಣು ಮಕ್ಕಳ ಶಿಕ್ಷಣದ ಕ್ರಾಂತಿಯನ್ನೇ ಮಾಡ್ತಾರೆ ಭಾರತದಾಗ. ಆ ಎಲ್ಲವುಗಳನ್ನ ಯಾರು ನೋಡ್ಕೋತಿರ್ತಾರಪ್ಪ ಅಂತಂದ್ರೆ ಸಾವಿತ್ರಿ ಬಾಪುಲೆ ಅವರೇ. ಜ್ಯೋತಿ ಬಾಪುಲೆ ಅವರು ಎರಡು ಕೆಲಸ, ಅವರು ಸಮಾಜ ಸುಧಾರಣೆನೂ ಮಾಡ್ತಿರ್ತಾರೆ, ಮತ್ತೆ ಈ ಕಡೆ ಇದನ್ನೂ ನೋಡ್ತಿರ್ತಾರೆ. ಸತ್ಯಶೋಧಕ ಸಮಾಜ ಗೊತ್ತಿರ್ಬೇಕು ನಿಮಗೆ, 7ನೇ ಕ್ಲಾಸ್ದವ್ರಿಗೆ. ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡಿದವರು ಜ್ಯೋತಿ ಬಾಪುಲೆ ಅವರು. ಇವರ ಏನಪ್ಪಾ ಅಂತಂದ್ರೆ ಗಂಡ. ಅವರು ಸಮಾಜದಲ್ಲಿ ನಡೀತಕ್ಕಂಥ ಎಲ್ಲ ಈ ಮೂಢನಂಬಿಕೆಗಳು ಎಲ್ಲವನ್ನ ತೊಡೆದಾಕ್ಬೇಕು, ಜನರಲ್ಲಿ ಒಂದು ಜ್ಞಾನ ಮೂಡಿಸ್ಬೇಕಂತೇಳಿ ಒಂದು <coughs> ಸಂಘವನ್ನ ಹುಟ್ಟಾಕ್ತಾರ. ಆ ಸಂಘದ ಹೆಸರೇ ಸತ್ಯಶೋಧಕ ಸಮಾಜ ಅಂತೇಳಿ. ಆ ಕೆಲಸಗಳನ್ನ ಅವ್ರು ಮಾಡ್ತಿರ್ತಾರೆ. ಎಜುಕೇಶನ್ಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನ ಹೆಂಡತಿಗೆ ವಹಿಸಿರ್ತಾರೆ, ಗೊತ್ತಿರ್ತದೆ ಅವರಿಗೆ. ಯಾಕಂದ್ರೆ ಈಕೆ ಈಗ ವೆಲ್ ಎಜುಕೇಟೆಡ್ ಆಗ್ಯಾಳ, ಸಮಾಜದ ಬಗ್ಗೆ ಒಂದು ಒಲವಿರ್ತಕ್ಕಂಥ ಒಂದು ಹೆಣ್ಣು ಸಾವಿತ್ರಿ ಬಾಪುಲೆ. ನೋಡ್ರಿ, ಅಷ್ಟು ಸುಲಭ ಇದ್ದಿದ್ದಿಲ್ಲ. ಹಿಂದಕ್ಕೆ ಸಮಾಜ ಹೆಂಗಿತ್ತಪ್ಪ ಅಂತಂದ್ರೆ, ನಾವೇನಾದ್ರೂ ಒಂದು ಕ್ರಾಂತಿಕಾರಿ ನಿಲುವು ತರ್ತೀವಿ ಅಂದ್ರೆ ಅದಕ್ಕೆ ಬಿಡ್ತಿದ್ದಿಲ್ಲ ಜನ. ಅವಾಗ ಇವರು ಶಾಲೆಗೆ ಹೋಗೋತ್ನಾಗ, ಸ್ವಲ್ಪ ಕೇಳ್ರಿ ಇದನ್ನ, ಸಾವಿತ್ರಿ ಬಾಪುಲೆ ಅವರು ಶಾಲೆಗೆ ಹೋಗೋತ್ನಾಗ ಆಗಿನ ಜನ ಏನ್ ಮಾಡ್ತಿದ್ರು, ನಮ್ಮ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಈಕೆ ನಡ್ಕಕತ್ತಾಳ ಅಂತೇಳಿ ಕಲ್ಲಿನಿಂದ ಹೊಡಿತಿದ್ರು. ಅವ್ರು ಶಾಲೆಗೆ ಬರ್ಬೇಕಂದ್ರ ಕಲ್ಲಿನಿಂದ ಹೊಡಿತಿದ್ರು, ಸಗಣಿಯಿಂದ ಹೊಡಿತಿದ್ರು, ಕಸ ಮೈ ಮೇಲೆ ಹಾಕ್ತಿದ್ರು. ಅಷ್ಟನ್ನೆಲ್ಲ ಸಹಿಸ್ಕೊಂಡು ಶಾಲೆಗೆ ಬರ್ತಿದ್ರಂತ. ಎರಡು ಸೀರೆ ತಗೊಂಡ್ ಬರ್ತಿದ್ರಂತ. ನೋಡ್ರಿ ಎಷ್ಟು ಚಂದ ಅವ್ರದ್ದು ಇದ್ರಾಗ ಬರೀತಾರ, ಎರಡು ಸೀರೆ ಉಟ್ಕೊಂಡ್ ಬರತ್ನಾಗ ಒಂದು ಸೀರೆ ಹಾಕೊಂಡ್ ಬರೋದು ಶಾಲೆಗೆ ಬರತ್ನಾಗ. ಒಂದು ಬರತ್ನಾಗ ಹೊಡಿತಾರಲ್ಲ, ಹೊಡಿತಿದ್ರು, ಎಂಡಿ ಹಾಕ್ತಿದ್ರು, ಕಸ ಹಾಕ್ತಿದ್ರು ಮೈ ಮೇಲೆ, ಅವ್ರ ಮೈ ಮೇಲೆ ಆದ್ರೂ ಕೂಡ ಬಿಡ್ತಿದ್ದಿಲ್ಲ. ಎಟ್ಟನ ಹೊಡಿರಿ ನೀವು, ಅವ್ರು ಹುಟ್ಟಿರೋದೇ ಸಮಾಜಕ್ಕಾಗಿ. ಅಷ್ಟೆಲ್ಲ ಕಷ್ಟವನ್ನು ಸಹಿಸ್ಕೊಂಡು ಬಂದು ಶಾಲೆಗೆ ಆ ಡ್ರೆಸ್ನ ಚೇಂಜ್ ಮಾಡಿ ಹೊಸದ್ ಮತ್ತೆ ಬ್ಯಾಗ್ನಲ್ಲಿರ್ತಕ್ಕಂಥ ಸೀರೆಯನ್ನ ಹಾಕೊಂಡು ಪಾಠ ಮಾಡ್ತಿದ್ರು ಹುಡುಗರಿಗೆ. ನೋಡ್ರಿ, ಎಂತ ಟೀಚರ್ ಇರಬಹುದು, ಎಂತ ಶಿಕ್ಷಕಿ ಇರಬಹುದು. ಇಂಥವ್ರದ್ದು ಜಯಂತಿ ಅದು ಇವತ್ತು. ಅದಕ್ಕೆ ಅವ್ರನ್ನ ಏನಪ್ಪಾ ಅಂತಂದ್ರ ಕ್ರಾಂತಿ ಅಕ್ಷರದ ಅವ್ವ ಅಂತ ಕರೀತಾರ. ಅವ್ವ ಅಂತಂದ್ರೆ ತಾಯಿ, ಅಕ್ಷರಕ್ಕೆ ತಾಯಿ ಅಂತಕಿ. ಇಷ್ಟೆಲ್ಲ ಕಷ್ಟಗಳನ್ನ ಸಹಿಸ್ಕೊಂಡು ಎಲ್ಲ, ಎಸ್ಪೆಷಲಿ ಏನಪ್ಪಾ ಅಂದ್ರೆ ಯಾರು ಅವಾಗ ಹೇಳಿದ್ನಲ್ಲ ಸೂಪರ್ಸ್ಟಿಷಿಯಸ್, ನಮ್ಮ ಮೂಢನಂಬಿಕೆ ಅಂದ್ರೆ ಹೆಣ್ಣು ಇಲ್ಲ, ನಾಲ್ಕು ಗೋಡೆ ಮಧ್ಯೆ ಇದ್ರೆ ಸಾಕು, ಆಕಿಗೇನು ಎಜುಕೇಶನ್ ಬೇಕಾಗಿಲ್ಲ. ಇವತ್ತು ಭಾರತದಾಗ ಹೆಣ್ಣು ಇಷ್ಟೆಲ್ಲ ಸಾಧನೆ ಮಾಡ್ಯಾರ ಅಂದ್ರೆ ಅದಕ್ಕೆ ಬೀಜ ಹಾಕಿದವರೇ ಸಾವಿತ್ರಿ ಬಾಪುಲೆ ಅವರು. ಅವ್ರದ್ದು ಸಾಧನೆ ಹೇಳ್ತಾ ಹೋದ್ರೆ ಬಹಳ ಜಾಸ್ತಿ ಅದ. ಮತ್ತೆ ಇಷ್ಟಕ್ಕೆ ನಿಲ್ಲಿಲ್ಲ ಅವ್ರ ಸಾಧನೆ, ಬರೀ ಎಜುಕೇಶನ್ ಡಿಪಾರ್ಟ್ಮೆಂಟಿಗೆ ಅಷ್ಟೇ ಅಲ್ಲ, ಮತ್ತೆ ಅವ್ರು ಇನ್ನೂ ಮುಂದಕ್ಕೆ ಹೋಗ್ತಾರೆ. ಏನು, ಅನಾಥಾಶ್ರಮಗಳನ್ನ ಸ್ಥಾಪನೆ ಮಾಡ್ತಾರೆ. ಈ ವಯಸ್ಸಾದ ತಂದೆ ತಾಯಿಗಳನ್ನ ಯಾರು ಮಕ್ಕಳು ಮನೆಯಿಂದ ಹೊರಗೆ ಹಾಕಿರ್ತಾರೆ, ಅವ್ರಿಗೋಸ್ಕರ ಅನಾಥಾಶ್ರಮಗಳನ್ನ ಸ್ಥಾಪನೆ ಮಾಡ್ತಾರೆ. ಬಾಲ ವಿಧವೆಯರಿಗೋಸ್ಕರ ಹಾಸ್ಟೆಲ್ಗಳನ್ನ ಸ್ಟಾರ್ಟ್ ಮಾಡ್ತಾರೆ. ಈಗೇನು ಸಣ್ಣ ವಯಸ್ಸದಾಗ ಬಿಫೋರ್ 18, ಈಗಂತೂ 21 ಮಾಡ್ಯದ ಗೌರ್ಮೆಂಟ್, ಗೊತ್ತದ ನಿಮ್ಗೆ. ಅವಾಗ 18 ಇತ್ತು. 18 ವರ್ಷದ ಮೊದಲು ಯಾರಿಗೆ ಏನು ಮದುವೆಯಾಗಿ ಗಂಡ ಸತ್ತೋಗ್ತಿದ್ದ, ಆ ಹೆಣ್ಣು ಮಕ್ಕಳ ಸಲುವಾಗಿ ಹಾಸ್ಟೆಲ್ಗಳನ್ನ ಮಾಡ್ತಿದ್ರು. ಮತ್ತೆ ಏನಪ್ಪಾ ಅಂತಂತಂದ್ರ ಸಮಾಜದಲ್ಲಿ ಏನು ಕೆಟ್ಟ ವಾತಾವರಣ ಆಗ್ಬಾರ್ದಂತೇಳಿ ವೈಶ್ಯರಿಗೂ ಕೂಡ ಏನಪ್ಪಾ ಅಂತಂದ್ರ ಅವರಿಗೆ ಎಜುಕೇಶನ್ ಕೊಟ್ಟರು. ಅವರಿಗೆ ಒಂದು ಸಪರೇಟ್ ಹಾಸ್ಟೆಲ್ನ ಮಾಡಿದ್ರು ನೋಡ್ರಿ. ಅನಾಥಾಶ್ರಮಗಳನ್ನ ಕಟ್ಟಿದ್ರು, ಬಾಲ ವಿಧವಾ ಹಾಸ್ಟೆಲ್ಗಳನ್ನ ಕಟ್ಟಿದ್ರು. ವೈಶ್ಯರಿಗೂ ಕೂಡ ಸಮಾಜದಲ್ಲಿ ತಲೆ ಎತ್ತಂಗ ಮಾಡ್ಲಿ ಅಂತೇಳಿ ಅವರಿಗೆ ಗುಡಿ ಕೈಗಾರಿಕೆಗಳನ್ನು ಹೇಳಿಕೊಟ್ರು. ನಿಮ್ಗೆ ಬರ್ತದ ಸಮಾಜದ ಗುಡಿ ಕೈಗಾರಿಕೆಗಳಂದ್ರೆ ಏನಂತ. ಅದನ್ನು ಕೂಡ ಅವ್ರಿಗೆ ಅಂದ್ರೆ ಬದುಕಲಕ್ಕ ದಾರಿ ಮಾಡಿಕೊಟ್ರು. ಮತ್ತು ಪ್ಲೇಗ್ ರೋಗ ಬರ್ತದೆ. ಈಗಂತೂ ಈಗೆಲ್ಲ ಸೈನ್ಸ್ ಬಹಳ ಮುಂದುವರೆದದ. ಪ್ಲೇಗ್ ಇಲಿಯಿಂದ ಬರ್ತಕ್ಕಂಥ ರೋಗ. ಆ ರೋಗ ಬಂತಂದ್ರೆ ಇಡೀ ಊರು ಕೂಡಿ ಬಿಟ್ಟು ಹೋಗ್ತಿದ್ರು ಹಿಂದಕ್ಕಿನ ಕಾಲದಾಗ. ಯಾಕಂದ್ರೆ ಅವಾಗ ಔಷಧಿ ಇದ್ದಿಲ್ಲ, ಅಂತ ರೋಗ ಅದು. ನಮ್ಮ ಯಾದಗಿರಿದಾಗೆ ಇತಿಹಾಸ ಅದ ಅದ್ರದ್ದು. ಹಿಂದಕ್ಕ ರೋಗ ಬಂದ್ರೆ ಯಾದಗಿರಿ ಬಿಟ್ಟು ಇಲ್ಲಿ ಭೀಮಾ ನದಿ ದಂಡಿ ಮೇಲೆ ಬರ್ತಿದ್ರಂತ ಜನ, ಅಷ್ಟು ಭಯಂಕರವಾದ ರೋಗ ಅದು. ಅವಾಗನು ಕೂಡ ಮಹಾರಾಷ್ಟ್ರದಾಗ ಪ್ಲೇಗ್ ಬಂದಾಗ ಇವರು ಕೂಡ ಸಮಾಜದಲ್ಲಿ ಧುಮುಕಿ ಅಲ್ಲಿರ್ತಕ್ಕಂಥ ರೋಗಿಗಳ ಏನಪ್ಪಾ ಅಂತಂದ್ರೆ ಶುಶ್ರೂಷೆ ಮಾಡ್ತಾರೆ. That means nursing. ಅವರಿಗೆಲ್ಲ ಏನಪ್ಪಾ ಅಂತಂದ್ರೆ ಅವ್ರಿಗೆ ಹಣ್ಣು ಕೊಡೋದು, ಅವ್ರಿಗೆ ಗಂಜಿ ಕೇಂದ್ರಗಳನ್ನ ನಿರ್ಮಿಸಿ ಕೊಡೋದು. ಅಂತ ದೊಡ್ಡ ರೋಗ ಇದ್ರೂ ಕೂಡ ಅವ್ರ ಜೊತೆಗೆ ಭಾಗಿಯಾಗಿ, ರೋಗಿಗಳ ಜೊತೆಗೆ ಭಾಗಿಯಾಗಿ ಅವರ ಸೇವೆಯನ್ನ ಮಾಡ್ತಾರೆ. ಪ್ಲೇಗ್ ಹರಡಿರ್ತಕ್ಕಂಥ ರೋಗಿಗಳಿಗೆ. ಅದೇ ಟೈಮ್ದಾಗ ಬರಗಾಲನು ಬರ್ತದೆ ಮಹಾರಾಷ್ಟ್ರದಾಗ. ಬರಗಾಲ ಬಂದಾಗ ಕೆಲವೊಂದು, ಮತ್ತೆ ಬರಗಾಲ ಬಂದಾಗ ಅಂತ ಏನೂ ಇರಲ್ಲ, ಕೆಲವೊಂದು ಹೆಣ್ಣು ಮಕ್ಕಳು ಮೈ ಮಾರ್ಕೊಂಡು ಜೀವನ ಮಾಡ್ತಿರ್ತಾರೆ. ಅಂಥವ್ರಿಗೆ ಕರ್ಕೊಂಡು ಬಂದು ಎಜುಕೇಶನ್ ಕೊಟ್ಟು, ಗುಡಿ ಕೈಗಾರಿಕೆಗಳು ಹೇಳಿಕೊಟ್ಟು, ಸಮಾಜದಾಗ ಹೆಂಗ್ ಬದುಕಬೇಕು ನೀವು ಗೌರವದಿಂದ ಅಂತ ಹೇಳಿಕೊಡ್ತಾರೆ. ಯಾರು? ಸಾವಿತ್ರಿ ಬಾಪುಲೆ ಅವರು. ಪ್ರತಿಯೊಂದು ಹುಟ್ಟಿನಿಂದ ಹಿಡಿದು ಏನು ಆಕೆ 9 ವರ್ಷದ ತನ, ಅಲ್ಲಿಂದ ಹಿಡಿದು ತಮ್ಮ ಕೊನೆ ಉಸಿರು ಇರುವವರೆಗೂ ಕೂಡ ಏನಪ್ಪಾ ಅಂದ್ರೆ ಅವರು ಸಮಾಜಕ್ಕಾಗಿ ದುಡಿದ್ರು. ಬರೀ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂತಲ್ಲ, ಮೊದಲು ಅವ್ರದ್ದು ಮೇನ್ ಥೀಮ್ ಎಜುಕೇಶನ್. ಅದಕ್ಕೆ ಹೇಳ್ತಾರಲ್ಲ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ. ಇವ್ರು ನೋಡಿ ಹೇಳ್ಯಾರ ಮೇ ಬಿ. ಈ ಹೆಣ್ಣು ಒಂದು ಕಲ್ತಳು, ಒಂದು ಸಾಲಿ ತೆಗೀತು. ಇವತ್ತು ನೋಡ್ರಿ, ಭಾರತದಾಗ ಮಹಿಳೆಯರೇ ಎಲ್ಲ SLC result ಅವ್ರದ್ದೇ, PUC result ಅವ್ರದ್ದೇ, ಎಲ್ಲ ರಿಸಲ್ಟ್ಗಳು ನಿಮಗೆ ಬರಕತ್ತವ. Because of ಇಂಥ ಒಬ್ಬ ಮಹನೀಯರ ಒಂದು ಏನಪ್ಪಾ ಅಂತಂದ್ರೆ ಧ್ಯೇಯ ಅದು. ಅದರಿಂದ ಅವ್ರದ್ದು ದುಡಿತ ಅದ, ಅದರಿಂದ ಅವ್ರದ್ದು ಬೆವರದ, ಅದರಿಂದ ಅವ್ರದ್ದು ಏನಪ್ಪಾ ಅಂದ್ರೆ ರಕ್ತದ ಇತಿಹಾಸ ಅದ. ಸುಮ್ಮನೆ ಅಲ್ಲ. ಇವ್ರಿಗೆ ಮಕ್ಕಳು ಇದ್ದಿದ್ದಿಲ್ಲ ನೋಡ್ರಿ. ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿ ಬಾಪುಲೆ ಅವ್ರಿಗೆ ಮಕ್ಕಳು ಇದ್ದಿದ್ದಿಲ್ಲ. ಅವ್ರು ಏನ್ ತಿಳ್ಕೊಂಡಿದ್ರು, ಸಮಾಜದಲ್ಲಿರ್ತಕ್ಕಂಥ ಮಕ್ಕಳೇ ನಮ್ಮ ಮಕ್ಕಳು, ಯಾರು ಎಜುಕೇಶನ್ ಇಂದ ವಂಚನೆ ಆಗ್ಯಾರ ಅವರೇ ನಮ್ಮ ಮಕ್ಕಳು. ಈಗ ಏನು ಭಾಳ ಅಂದ್ರೆ ಎಷ್ಟು ಮಕ್ಕಳು ಮಾಡುವ, ಒಂದ್ ಮಗು ಎರಡು ಮಗು ಮಾಡ್ಬೋದು ಅಷ್ಟೇ. ಆ ಎರಡು ಮಗುಗೋಸ್ಕರ ಬದುಕೋದ್ಕಿಂತ ಸಮಾಜದಲ್ಲಿರ್ತಕ್ಕಂಥ ಸಾವಿರಾರು ಏನಪ್ಪಾ ಅಂತಂದ್ರ ಬಡ ಬಲ್ಲಿದ ಎಜುಕೇಶನ್ ಇಂದ ವಿಮುಕ್ತಿ ಆಗಿರ್ತಕ್ಕಂಥ ಮಕ್ಕಳಿಗೋಸ್ಕರ ಬದುಕಮ್ಮಂತ ಬದುಕಿದ್ರು ಇಬ್ಬರು ಗಂಡ ಹೆಂಡತಿ ಅಂತವ್ರೆ. ಅದಕ್ಕೆ ಅವ್ರು ಮಹಾತ್ಮ ಅಂತ ಕರೀತಾರೆ ಇವ್ರ ಗಂಡಗ, ಮಹಾತ್ಮ ಜ್ಯೋತಿಬಾ ಫುಲೆ, ಅಕ್ಷರದ ಅವ್ವ ಸಾವಿತ್ರಿ ಬಾಪುಲೆ. ಸುಮ್ಮನೆ ಕೊಡಲ್ಲ, ಹೌದಾ? ಇಷ್ಟೆಲ್ಲ ಸಾಧನೆ ಮಾಡಿದಕ್ಕೆ ಬ್ರಿಟಿಷ್ ಸರ್ಕಾರ ಜ್ಯೋತಿಬಾ ಫುಲೆ ಅವರಿಗೆ ಇಷ್ಟೆಲ್ಲ ಸಾಧನೆ ಮಾಡಿರಿ ನೀವು ಗಂಡ ಹೆಂಡತಿ ಅಂತೇಳಿ ಒಂದು ಪ್ರಶಸ್ತಿ ಕೊಡ್ತಾರೆ. ಪ್ರಶಸ್ತಿ ಕೊಡೋಣ ಶಾಲು ಗೊತ್ತದಲ್ಲ, ಶಾಲು ಎಲ್ಲ ಕಿರೀಟ ಹಾಕ್ತಾರೆ. ಅವಾಗ ಜ್ಯೋತಿಬಾ ಫುಲೆ ಅವರು ಅದನ್ನು ಒಯ್ದು ತಮ್ಮ ಹೆಂಡತಿಗೆ ಹಾಕ್ತಾರೆ. ಇಡೀ ಸಭೆ ಎದ್ದು ನಿಂತು ಚಪ್ಪಾಳೆ ಹೊಡಿತದೆ. ಯಾಕಪ್ಪ ಅಂದ್ರೆ ನಾನೆಲ್ಲ ಸ್ಥಾಪಿಸಿದೆ, ಅಕ್ಷರ ಹೇಳಿಕೊಟ್ಟೆ, ಬಟ್ ಆ ಎಲ್ಲ ಇನ್ಸ್ಟಿಟ್ಯೂಷನ್ಗಳನ್ನು ನಡೆಸಿದಕಿನೇ ಈಕಿ. ನಾನು ಸತ್ಯಶೋಧಕ ಸಮಾಜದಾಗ ಹೇಳಿದ್ನಲ್ಲ, ಅವ್ರು ಬಹಳ ಸಮಾಜ ಸುಧಾರಕರು, ಭಾಳ ಕಡೆಗೆ ಬಿಸಿ ಇರ್ತಿದ್ರು ಅವರು.
ಈ ಆ ಸ್ಥಾಪನೆ ಮಾಡಿ ಆಕಿ ಸುಮ್ಮನೆ ಬಿಡಲಿಲ್ಲ, ಅದನ್ನು ಮುನ್ನುಗ್ಗಿ ತಗೊಂಡೋದ್ಲು. ಒಂದಿದ್ದದನ್ನ 18 ಮಾಡಿದ್ಲು, ಅನಾಥಾಶ್ರಮಗಳನ್ನ ಮಾಡಿದ್ಲು, ಹೌದಾ? ಬಾಲಬೀದಿಯವರ ಹಾಸ್ಟೆಲ್ಗಳನ್ನ ಮಾಡಿದ್ರು, ವೈಶ್ಯವೃತ್ತಿಯಲ್ಲಿರ್ತಕ್ಕಂಥ ಮಕ್ಕಳ ಹೆಣ್ಮಕ್ಳಿಗೆ ಗುಡಿ ಕೈಗಾರಿಕೆಗಳನ್ನ ಕಲಿಸ್ಕೊಟ್ಲು, ಪ್ಲೇಗ್ ರೋಗಿಗಳಿಗೆ ಗಂಜಿ ಕೇಂದ್ರಗಳನ್ನ ತೆಗೆದ್ಲು. ಇಷ್ಟೆಲ್ಲ ಮಾಡ್ಯಾಳ ನನ್ನ ಹೆಂಡತಿ ಅಂತೇಳಿ ತಮಗ್ ಬಂದಿರತಕ್ಕಂಥ ಗೌರವವನ್ನ ಆ ಹಾರವನ್ನು ಒಯ್ದು ಅವ್ರಿಗೆ ಹಾಕ್ತಾರೆ. ಯಾರಿಗೆ? ಸಾವಿತ್ರಿ ಬಾಪುಲಿಗೆ. ಇಡೀ ಸಭೆ ಎದ್ದು ನಿಂತು ಚಪ್ಪಾಳೆ ಹೊಡಿತದೆ. ಎಂಥ ಗಂಡ, ಎಂಥ ಹೆಂಡತಿ ಅಂತ. ಇದ್ರ ಹಂಗಿರ್ಬೇಕು ಗಂಡ ಹೆಂಡತಿ. ಸಮಾಜಕ್ಕಾಗಿ ಬದುಕಿದ್ರು ಇಬ್ಬರು. ಮಕ್ಕಳಿದ್ದಿದ್ದಿಲ್ಲ, ಸಮಾಜನೇ ಮಕ್ಕಳು. ಯಾರನ್ನ ಮಕ್ಕಳಂತ ತಿಳಿದರು? ಸಮಾಜದಲ್ಲಿ ಯಾರು ವಿದ್ಯೆಯಿಂದ ವಂಚಿತರಾಗ್ಯಾರ ಅವರನ್ನು ಮಕ್ಕಳಂತ ತಿಳಿದ್ರು ಅವರು. ಅವರಿಗೆ ತಮ್ಮ ಜೀವನವನ್ನು ಎರೆದ್ರು. ಏನ್ ಸುಮ್ಮನೆ ಮಾತ? ನಿಮಗೆ ಕಲ್ಲಿನಿಂದ ಹೊಡಿಸ್ಕೊಂಡು, ಮೈ ಮೇಲೆ ಎಂಡಿ ಹಾಕ್ಸ್ಕೊಂಡು, ಕಸದಿಂದ ಹೊಡಿಸ್ಕೊಂಡು, ಕೂದಲು ಜಗ್ಸ್ಕೊಂಡು ಯಾರು ಸಾಲಿಗೆ ಬರ್ತಾರ್ರಿ? ವಿಚಾರ ಮಾಡ್ರಿ ನೀವು. ಹಂಗೆ 1 ರೂಪಾಯಿ ಇಲ್ಲ ಅವ್ರಿಗೇನು ಸ್ಯಾಲ್ರಿ ಇಲ್ಲ, ತಮ್ಮ ಕೈಲಿಂದ ಹಾಕಿದ ಸ್ಯಾಲ್ರಿ. ಮತ್ತೆ ಖಾಲಿ ಟೈಮಿಗೆ ದುಡಿತಿದ್ರು ಅವ್ರು. ಅವ್ರಿಗೇನು ರೊಕ್ಕ ಗೌರ್ಮೆಂಟ್ ಕೊಟ್ಟಿಲ್ಲ, ತಮ್ಮ ಸ್ವಂತ ರೊಕ್ಕದಿಂದ ಮಾಡಿದ್ದಿದ್ದು. ಯಾರೋ ಪುಣ್ಯಾತ್ಮರು ಒಂದು ನಾಲ್ಕು ಮಂದಿ, ಏನು ಸಮಾಜವನ್ನು ಸುಧಾರಿಸ್ಬೇಕಂತ ಪುಣ್ಯಾತ್ಮರು ಒಂದು ನಾಲ್ಕು ಮಂದಿ ದಾನ ಮಾಡಿದ್ದಷ್ಟೇ. ಆಲ್ಮೋಸ್ಟ್ ಆಲ್ ಅವ್ರು ದುಡಿದು ತಂದದ ರೊಕ್ಕ ಅದು, ಸ್ಯಾಲ್ರಿ ಏನು ತಗೊಲಿಲ್ಲ, ಸಮಾಜಕ್ಕಾಗಿ ಮಾಡಿದರು. ಅಷ್ಟೆಲ್ಲ ಮಾಡಿ, ಅಷ್ಟೆಲ್ಲ ಅವಮಾನಗಳನ್ನು ನುಂಗಿ ಏನಪ್ಪ ಅಂತಂದ್ರೆ ವಿದ್ಯೆಯನ್ನ ಧಾರೆ ಎರೆದ್ರು. ಇವತ್ತಿನ ದಿವಸ ನೀವು ಇಷ್ಟು ಮಂದಿ ಆರಾಮ, ಎಸ್ಪೆಷಲಿ ಲೇಡೀಸ್ ಭಾರತದಾಗ ಇವತ್ತು ಭಾಳಷ್ಟು ಮುಂದಾರ ಎಜುಕೇಷನ್ದಾಗ. ಅವರೆಲ್ಲ ನೆನೆಬೇಕಾಗಿರ್ತಕ್ಕಂಥ ಒಬ್ಬ ಮಾತೆ ಯಾರಪ್ಪ ಅಂತಂದ್ರೆ ಸಾವಿತ್ರಿ ಬಾಪುಲೆ ಅವರು. ಅದಕ್ಕಂತಾನೆ ಈ ದಿನವನ್ನ ಶಿಕ್ಷಕಿಯರ ದಿನ ಅಂತ ಆಚರಣೆ ಮಾಡ್ತಾರೆ. ಅವರೇ ಫಸ್ಟ್ ಲೇಡಿ, ನಮ್ಮ ಭಾರತದಾಗ ಮೊದಲ ಶಿಕ್ಷಕಿ ಅವರು. ಟ್ರೈನಿಂಗ್ ಯಾವುದು ಟೀಚರ್ ಟ್ರೈನಿಂಗ್ ಆಗಿರ್ತಕ್ಕಂಥ ಮೊದಲ ಶಿಕ್ಷಕಿಯವರು ಮತ್ತು ಹೆಡ್ ಮಾಸ್ಟರ್ನು ಇವರು. ಎಲ್ಲ ಲೇಡಿದಾಗ ಬಂದ್ರೆ ಇವರೇ ಫಸ್ಟ್ ಎಲ್ಲ ಟೀಚರ್ದಾಗ. ಅಂತ ಒಂದು ದಿವ್ಯ ಸಾಧಕಿ, ಅಂಥವರ ಹುಟ್ಟಿದಬ್ಬ ಅಥವಾ ಜಯಂತಿಯನ್ನು ಇವತ್ತು ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ. ಇವರ ಒಂದು ಧ್ಯೇಯಗಳು ನೀವೆಲ್ಲ ಅಳವಡಿಸ್ಕೊಳ್ಬೇಕು ಜೀವನದಾಗ. ಅಂದಾಗ ಮಾತ್ರ ಇಂಥದಕ್ಕೆ ಒಂದು ಏನೋ ಏನಮ್ಮ ಮಾಡ್ತೀರಾ ನೀವು ಎಲ್ಲ? ಬರೀ ಕೇಳಿ ಹೋಗೋದಲ್ಲ. ಅವ್ರು ನೋಡ್ರಿ ಯಾವ ರೀತಿ ಬಂದ್ರು, ಯಾವ ರೀತಿ ಮಾಡಿದ್ರು. ನೀವು ಕೂಡ ಏನು ಸಮ ಸಮಾಜದ ಕನಸನ್ನು ಕಂಡ್ರು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಒತ್ತು ಕೊಟ್ಟರು, ಸಮಾಜದಲ್ಲಿರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ವಿದ್ಯೆ ಸಿಗಬೇಕಂತ ಬಡದಾಡಿದರು. ತಮ್ಮ ವಿದ್ಯೆಯಿಂದ ಜಗತ್ತನ್ನು ಬೆಳಗಿದ್ರು. ಬರೀ ವಿದ್ಯೆಯಿಂದ ಸ್ವಾರ್ಥಕ್ಕಾಗಿ ಮಾಡ್ಕೊಳ್ಳಿಲ್ಲ. ಏನೋ ಒಂದು ಮಕ್ಕಳು, ಒಂದು ಮಗು, ಒಂದು ಗಂಡ, ಅದ್ರ ಸಲಿಗೆ ಬಡದಾಡ್ಲಿಲ್ಲ. ಇಡೀ ಸಮಾಜಕ್ಕಾಗಿ ಬಡದಾಡಿದ್ದಾರೆ. ಅದಕ್ಕೆ ಅವರು ಸೂರ್ಯಚಂದ್ರ ಇರೋ ತನ ಬೆಳಗ್ತಾರೆ. ನೀವು ಎಷ್ಟು ಸ್ವಾರ್ಥಿ ಆಗ್ತೀರಿ ಅಷ್ಟು ಜಗತ್ತು ನಿಮ್ಮನ್ನು ಜಲ್ದಿ ಮರ್ತು ಬಿಡ್ತದೆ. ನೀವು ಎಷ್ಟು ನಿಸ್ವಾರ್ಥಿ ಆಗ್ತೀರಿ ಅಷ್ಟು ಜಗತ್ತು ನಿಮ್ಮನ್ನ ನೆನೀತದೆ. ಅದಕ್ಕೆ ಇವೆಲ್ಲ ಮಹಾತ್ಮರ ಜಯಂತಿ, ಇವರನ್ನೆಲ್ಲ ಯಾಕೆ ನೆನಿತೀವಿ ಮತ್ತು ನಾವು? ಇದಕ್ಕೆ ನೆನಿತೀವಿ. ನೀವು ಕೂಡ ಓದ್ರಿ, ಎಜುಕೇಟೆಡ್ ಆಗ್ರಿ. ನಾಳೆ ನೀವು ಒಂದು ಗುಡ್ ಪೊಸಿಷನ್ಗೆ ಹೋದಾಗ ನಿಮ್ಮ ತೆಳಗಿರ್ತಕ್ಕಂಥವ್ರಿಗೆ ಸಹಾಯ ಮಾಡ್ರಿ ಫಸ್ಟ್. ಅದಕ್ಕೆ ಹೇಳ್ತಾರಲ್ಲ, ರವೀಂದ್ರನಾಥ್ ಠಾಗೂರ್ ಅವರು ಭಾಳ ಚಂದ ಹೇಳ್ತಾರೆ, ಫಸ್ಟು ದೀಪ ತಾನು ಬೆಳಗ, ತನಗ ಜ್ಯೋತಿ ಹಚ್ಕೋಬೇಕು. ಫಸ್ಟ್ ಕ್ಯಾಂಡಲ್ ತಾನು ಬೆಳಗಬೇಕು. ಆ ಬೆಳಗಿದಗಳೇ ಉಳುಕಿದ ಕ್ಯಾಂಡಲ್ಗಳನ್ನು ಹಚ್ಚಬೇಕಂತದ್ದು. ಬರೀ ನಾನು ಬೆಳಗಿನಿ ಸಾಕು, ನಂದು ಆಯ್ತು, ನಾನೊಬ್ಬ ಶಾಣೆ ಆಗಿನೇ ಸಾಕು, ಉಳುಕಿದವ್ರಿಗೆ ನನಗೆ ಸಂಬಂಧ ಇಲ್ಲ, ಇದಲ್ಲ.
ನೀನು ಶಾಣೆ ಆಗು, ಯಾರ್ಯಾರು ವಿದ್ಯೆಯಿಂದ ವಂಚಿತರಾಗ್ಯಾರ ಅವ್ರನ್ನೂ ಶಾಣೆ ಮಾಡು. ಅದೇ ಅದು ಜೀವನದ ಗುರಿ, ಅದೇ ಅವ್ರದ್ದು ಜೀವನ ತುಂಬ ಹೇಳಿದವರು ಅದೇ. ದೀಪ ಮೊದಲು ತಾನು ಬೆಳಗಬೇಕು, ಆಮೇಲೆ ಕತ್ತಲಾಗಿರ್ತಕ್ಕಂಥ ಎಲ್ಲ ದೀಪಗಳನ್ನು ಆ ದೀಪದಿಂದ ಹಚ್ಚಬೇಕಂತದ್ದು. ಹಂಗೆ ನೀವು ಕೂಡ ಓದ್ರಿ, ಶಾಣ್ಯರಾಗ್ರಿ. ನಾಳೆಗೆ ಯಾರ್ಯಾರು ವಂಚಿತರಾಗಿರೋ ವಿದ್ಯೆಯಿಂದ ಸಮಾಜದಾಗ ಅವ್ರನ್ನೆಲ್ಲ ಕೈ ಹಿಡಿದು ಎತ್ತತಕ್ಕಂಥ ಕೆಲಸ ನಿಮ್ಮದು. ಬರೇ ನಿಮ್ಮ ಮನೆ, ನಿಮ್ಮ ಮಕ್ಕಳು, ನಿಮ್ಮ ಗಂಡ ಇಷ್ಟೇ ಜೀವನ ಅಲ್ಲ. ಅದು ಬರೇ ಒಂದು ಸಣ್ಣದು ಘಟಕ ಅಷ್ಟೇ. ಅದು ದೊಡ್ಡ ಘಟಕದ ಜೀವನದಾಗ ಆ ದೊಡ್ಡ ಘಟಕನೇ ಸಮಾಜ. ಅದರ ಸೇವೆಯನ್ನು ನೀವೆಲ್ಲರೂ ಮಾಡ್ತೀರಂತ ಭಾವಿಸ್ತಾ, ಮಾಡಿದರೆ ಇಂಥ ಜಯಂತಿಗಳಿಗೆ ಅರ್ಥ, ಇಲ್ಲಂತಂದ್ರೆ ಸುಮ್ಮನೆ ಕೇಳಿ ಹೋದಂಗೆ ಅಷ್ಟೇ. ಮಾಡ್ತೀರಂತ ಒಂದು ಶುಭ ಆಶಯವನ್ನು ಇಟ್ಕೊಂತ ಈ ಜಯಂತಿಯನ್ನ ಇಷ್ಟು ಅರ್ಥಪೂರ್ಣವಾಗಿ ಮಾಡಿದಕ್ಕೆ ಮತ್ತು ಇಲ್ಲಿವರೆಗೂ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
13 ನಿಮಿಷ ಮಾತಾಡ್ರಿ.